ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆದಿಶಂಕರರು ಮೋಹಮುದ್ಗರ ಅನ್ನುವಂತಹ ಒಂದು ಗೀತೆಯನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಭಜಗೋವಿಂದಂ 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 ಮೂಢಮತೆ ಅಂತ ಹೇಳ್ತಾ, ಅಂದರೆ ನಮ್ಮ ಬುದ್ಧಿಯನ್ನು ಮೂಢನನ್ನಾಗಿ ಮಾಡುವಂತಹ ವಿಚಾರಗಳಿಗೆ ಆಸ್ಪದ ಕೊಡಬಾರದು, ಪರಮಾತ್ಮನ ನಿರಂತರ ಸ್ಮರಣೆಯಲ್ಲಿರಬೇಕು ಅಂತ ತಾತ್ಪರ್ಯ. ಒಂದು ಶ್ಲೋಕ ಈ ಥರ ಹೇಳುತ್ತೆ ಅದರಲ್ಲಿ, ಪ್ರಾಣಾಯಾಮಂ ಪ್ರತ್ಯಾಹಾರಂ ನಿತ್ಯಾನಿತ್ಯ ವಿವೇಕ ವಿಚಾರಂ. ಅಂದರೆ ಭಗವಂತನ ನಾಮಸ್ಮರಣೆಯನ್ನು ಯಾಕೆ ಮಾಡಬೇಕು ಅಂತಂದರೆ, ಈ ಪ್ರಾಣಾಯಾಮ ಪ್ರಾಣಾಯಾಮ ಅಂದರೆ ನಮ್ಮ ಶ್ವಾಸ ಉಚ್ಛ್ವಾಸಗಳನ್ನು ನಿಯಂತ್ರಿಸುವಂತಹ ಒಂದು ಸರಳ ಮತ್ತು ಸುಲಭವಾದಂಥ ವಿಧಾನಗಳು. ಕರೆಕ್ಟಾ? ಅಂದರೆ ಪ್ರತ್ಯಾಹಾರ ಅಂದರೆ ನಮ್ಮ ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಂಡಿರುವಂತಹ ಒಂದು ಕಲೆ. ಇಂದ್ರಿಯಗಳಿಗೆ ಅಧೀನರಾಗದೇ ಜೀವನ ನಡೆಸೋದು. ಇವನ್ನೆಲ್ಲ ಸೂಕ್ಷ್ಮವಾಗಿ ನೋಡಿದಾಗ ಪ್ರತಿಯೊಂದು ಪ್ರಾಣಾಯಾಮದಲ್ಲಿ ನಿಧಾನವಾದಂತಹ ಶ್ವಾಸ ಉಚ್ಛ್ವಾಸಗಳನ್ನು ನಾವು ಮಾಡ್ತೀವಿ. ಕರೆಕ್ಟಾ? ಅಂದರೆ ಪ್ರತಿಯೊಂದು ಶ್ವಾಸವನ್ನು ದೀರ್ಘವಾಗಿ ಒಳಗಡೆ ತಗೊಳ್ಳೋದು ಮತ್ತು ನಿಧಾನವಾಗಿ ಹೊರಗಡೆ ಬಿಡೋದು. ಮಧ್ಯ ಮಧ್ಯದಲ್ಲಿ ಕುಂಭಕ ಮತ್ತು ರೇಚಕ ಅಂತ ಇರುತ್ತೆ. ಶೂನ್ಯಕ ಅಂದರೆ ಶ್ವಾಸವನ್ನು ಒಳಗಡೆ ತೆಗೆದುಕೊಳ್ಳುವುದು, ಅಲ್ಲಿದು ಪ್ರಾರಂಭ ಆಗುತ್ತೆ. ಸ್ವಲ್ಪ ಹೊತ್ತನ್ನು ಕುಂಭಕ ಮಾಡೋದು, ಆಮೇಲೆ ನಿಧಾನವಾಗಿ ಹೊರಗಡೆ ಬಿಡೋದು. ಹೊರಗೆ ಬಿಟ್ಟಾದ್ಮೇಲೆ ಮತ್ತೆ ಖಾಲಿ ಸ್ಥಿತಿಯಲ್ಲಿ ಬಾಹ್ಯ ಕುಂಭಕ ಅಥವಾ ಶೂನ್ಯಕ ಅಂತ ಇರುತ್ತೆ. ತಾತ್ಪರ್ಯ ಏನು ಅಂತಂದರೆ, ಶ್ವಾಸವನ್ನು ಬರೀ ನಾವು ಒಳಗಡೆ ತೆಗೆದುಕೊಂಡ್ರಷ್ಟೇ ಸಾಲದು, ಶ್ವಾಸವನ್ನು ತೆಗೆದುಕೊಂಡಂತಹದ್ದನ್ನು ಸ್ವಲ್ಪ ಹೊತ್ತು ಹಾಗೆಯೇ ಇರಿಸಿಕೊಳ್ಬೇಕು. ಶರೀರ ಶುದ್ಧಿಯಾಗಿ ಹೊರಗಡೆ ಎಲ್ಲ ಕಲ್ಮಶಗಳು ಆಚೆ ಬರ್ತವೆ. ಅದಕ್ಕೆ ರೇಚಕ, ಶ್ವಾಸ ಆದ್ಮೇಲೆ ಉಚ್ಛ್ವಾಸ. ಹೊರಗಡೆ ಬಿಟ್ಟಾದ್ಮೇಲೆ ಮತ್ತೆ ಸ್ವಲ್ಪ ಹೊತ್ತು ಖಾಲಿ ಇರಬೇಕು. ಇದು ಶೂನ್ಯಕ ಅಥವಾ ಬಾಹ್ಯ ಕುಂಭಕ ಅಂತ ಹೇಳ್ತಾರೆ. ಈ ಸೂಕ್ಷ್ಮ ವಿಚಾರ ಏನಪ್ಪ ಅಂತಂದರೆ, ಒಳಗಡೆ ತಗೊಂಡಂತಹ ಶ್ವಾಸ ಹೊರಗಡೆ ಬಿಡಲೇಬೇಕು.
ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನಾವು ರಿಲ್ಯಾಕ್ಸ್ ಆಗಿರಬೇಕು ಅಂತ ತಾತ್ಪರ್ಯ. ನಮ್ಮ ಜೀವನ ಕೂಡ ಒಂದು ಪ್ರಾಣಾಯಾಮ ತರಹ. ನಿಧಾನವಾಗಿ ನಾವು ಎಲ್ಲ ಯೋಚನೆಗಳನ್ನು ಒಳಗಡೆ ಪಡ್ಕೊಳ್ಳೋದು, ಕರೆಕ್ಟಾ? ಧನಾತ್ಮಕವಾದಂಥ ಯೋಚನೆಗಳನ್ನು ನಿಧಾನವಾಗಿ ಒಳಗಡೆ ಪಡ್ಕೊಂಡು ಸ್ವಲ್ಪ ಹೊತ್ತು ಅವು ಕಾರ್ಯ ಪ್ರಾರಂಭ ಮಾಡಿ ನಮ್ಮ ಬುದ್ಧಿಯ ಮನಸ್ಸಿನ ಮೇಲೆ ಪ್ರಭಾವ ಬೀರಿ ಅದನ್ನು ಒಂದು ಫಲ ನೀಡುವಂತಹ ಒಂದು ಸ್ಥಿತಿಗೆ ತೆಗೆದುಕೊಂಡು ಬರ್ತವೆ. ಅದಾದಮೇಲೆ ನಿಧಾನವಾಗಿ ನಾವು ನಮ್ಮ ದುಷ್ಟ ವಿಚಾರಗಳನ್ನು ಹೊರಗಡೆ ಹಾಕಬೇಕು. ಶ್ವಾಸ ತೆಗೆದುಕೊಳ್ಳುವಾಗ ಪವಿತ್ರವಾದಂಥ ಗಾಳಿ ಹೇಗೆ ಬರ್ತದೆ, ಹೊರಗಡೆ ಬಿಡುವಾಗ ಅಪವಿತ್ರವಾದಂತಹ ಅದು ಇಂಗಾಲದ ಡೈಆಕ್ಸೈಡ್ ಶರೀರದ ಒಳಗಡೆ ಇರುವಂಥ ಕಲ್ಮಶಗಳು ಆಚೆ ಹೇಗೆ ಬರ್ತಾವಲ್ಲ, ಹಾಗೆ ದುಷ್ಟ ವಿಚಾರಗಳು ನಮ್ಮ ಶರೀರದಿಂದ ಮನಸ್ಸಿಂದ ಹೊರಗಡೆ ಬರಬೇಕು. ಕರೆಕ್ಟಾ? ಬಂದಮೇಲೆ ಆ ಒಂದು ಹೊರಗಡೆ ಹೋದ್ಮೇಲೆ ಸ್ವಲ್ಪ ಸಮಯ ನಾವು ಧ್ಯಾನ ಸ್ಥಿತಿಯಲ್ಲಿರಬೇಕು, ಶೂನ್ಯಕ, ಜೀರೋ ಸ್ಟೇಟ್. ಇದನ್ನು ನಿಧಾನವಾಗಿ ನಾವು ಅನುಸಂಧಾನ ಮಾಡಿದಾಗ ನಾವು ಉತ್ತಮವಾದಂತಹ ಪವಿತ್ರ ಯೋಚನೆಗಳನ್ನು ಕಾರ್ಯಗತಗೊಳಿಸಲಿಕ್ಕೆ ಒಂದು ನಮಗೆ ಏನಪ್ಪ ಅಂದರೆ ಒಂದು ದಾರಿ ಸಿಗ್ತದೆ. ನಿಧಾನವಾಗಿ ತಗೊಳ್ಳೋದು ಪವಿತ್ರತೆಯನ್ನು, ಅಷ್ಟೇ ನಿಧಾನವಾಗಿ ಹೊರಗಡೆ ಹಾಕೋದು ಅಪವಿತ್ರತೆಯನ್ನು. ಎರಡೂ ಕೆಲಸ ಆಗ್ಬೇಕು ಜೀವನದಲ್ಲಿ. ಇದಾದಾಗ ಜೀವನ ಪವಿತ್ರವಾಗಿ ಪರಿಪೂರ್ಣವಾಗುತ್ತೆ. ಹೇಗೆ ಪ್ರಾಣಾಯಾಮಗಳನ್ನು ನಿರಂತರವಾಗಿ ನಿಯಮಿತವಾಗಿ ಪ್ರತಿನಿತ್ಯ ಮಾಡುವುದರಿಂದ ಶರೀರ ಶುದ್ಧಿ, ಮನಃಶುದ್ಧಿ, ಬುದ್ಧಿಯ ಸೂಕ್ಷ್ಮತೆಯ ಅರಿವು ನಮಗಾಗ್ತಾ ಬರ್ತಲ್ಲ, ಹಾಗೆ ನಾವು ನಮ್ಮ ಯೋಚನೆಗಳ ಬಗ್ಗೆ ಪವಿತ್ರವಾದಂತಹ ಯೋಚನೆಗಳನ್ನು ನಮ್ಮ ವ್ಯವಸ್ಥೆಯಲ್ಲಿ ಇರಿಸಿಕೊಂಡು ಅಪವಿತ್ರವಾದಂತಹ ದುಷ್ಟವಾದಂತಹ ಯೋಚನೆಗಳನ್ನು ಹೊರಗಡೆ ಹಾಕಬೇಕು. ಆವಾಗ ನಾವು ಪರಿಪೂರ್ಣತೆಯನ್ನು ಪಡಿತೇವೆ ಅಂತ ಅರ್ಥ. ಇದು ಯೋಚನೆ ಅಷ್ಟೇ ಅಲ್ಲ, ಪ್ರತಿಯೊಂದು ಕಾರ್ಯದಲ್ಲಿಯೂ ನಿಧಾನವಾಗಿ ಒಬ್ಬ ಮನುಷ್ಯನ ಜೀವನ ನಿಧಾನವಾಗಿರಬೇಕು. ಹೌದಲ್ಲ? ಗಡಿಬಿಡಿ ಮಾಡಿದರೆ ಏನಾಗ್ತದೆ? ಅವಸರ ಮಾಡಿದರೆ ಅಪಘಾತ ಆಗುತ್ತೆ. ಅವಸರವೇ ಅಪಘಾತಕ್ಕೆ ಕಾರಣ. ಅದಕ್ಕೆ ಆತುರ, ಅವಸರ, ಗಡಿಬಿಡಿ, ಆತಂಕ, ಉದ್ವೇಗ ಇವೆಲ್ಲ ನಮ್ಮನ್ನು ಕಾಯಿಲೆಗಳಿಗೆ ಈಡು ಮಾಡ್ತದೆ.
ಕರೆಕ್ಟಾ? ಶ್ವಾಸೋಚ್ಛ್ವಾಸನೂ ಅಷ್ಟೇ, ಬೇಗ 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 ಮಾಡಿದರೆ ಏನಾಗುತ್ತೆ? ನಾವು ಬೇಗನೆ ನಮ್ಮ ಆಯುಷ್ಯವನ್ನು ಮುಗಿಸಿಬಿಡ್ತೇವೆ. ಮನುಷ್ಯನ ಆಯುಷ್ಯ ಎಷ್ಟಪ್ಪ ಅಂದರೆ ಇಷ್ಟು number of breaths per minute, total breathing ಇಷ್ಟು ಮಾಡಬೇಕು ಅಂತ ನಾವಿಲ್ಲಿ ಬಂದಿದ್ದೇವೆ. ನಮ್ಮ quota is fixed. Out of that quota ನೀವು ನಿಧಾನವಾಗಿ ಉಸಿರಾಡೋದ್ರ ಬದಲು ಬೇಗ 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 ಟೆನ್ಷನ್ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಬೇಗ ಬೇಗ ಉಸಿರಾಟ ಮಾಡಿದ್ರಿ, ಅಷ್ಟರ ಮಟ್ಟಿಗೆ ನಮ್ಮ ಆಯುಷ್ಯ ಕಮ್ಮಿ ಆಗ್ತಾ ಬರ್ತದೆ. ನಮ್ಮ ಆರೋಗ್ಯದ ಮೇಲೂ ದುಷ್ಪರಿಣಾಮ ಆಗುತ್ತೆ. ಸೊ ಆಯುಷ್ಯ ಕಮ್ಮಿ ಆದಾಗ ನಮ್ಮ ಜೀವನ ಸಮಾಪ್ತಿ ಆಗ್ತಾ ಬರ್ತದೆ. ಎಷ್ಟು ದೀರ್ಘ ಆಯುಷ್ಯವನ್ನು ದೇವರು ಕೊಟ್ಟಿದ್ದಾನಲ್ಲ, ಅದನ್ನು ನಾವು ವಿನಾಕಾರಣ ಕಳ್ಕೊಳ್ತೇವೆ. ಅದಕ್ಕೆ ನಿಧಾನ ಉಸಿರಾಟ ಎಷ್ಟು ಮುಖ್ಯಲ್ಲ, ನಿಧಾನವಾದಂತಹ ಜೀವನ ಶೈಲಿನೂ ಅಷ್ಟೇ ಮುಖ್ಯ. ಕರೆಕ್ಟಾ? ಸೊ ನಮ್ಮ ಜೀವನವನ್ನು ನಿಧಾನವಾಗಿ ನಡೆಸುವುದನ್ನು ನಾವು ರೂಢಿ ಮಾಡಿಕೊಳ್ಬೇಕು. ನಿಧಾನವೇ ಪ್ರಧಾನವು. ಅಂದರೆ ರಿಲ್ಯಾಕ್ಸ್ಡ್ ಆಗಿರಬೇಕು. ಎಷ್ಟು ಜಾಸ್ತಿ ಕೆಲಸ ಮಾಡ್ತಾರಲ್ಲ ಅಷ್ಟು ದೊಡ್ಡ ಮನುಷ್ಯರಲ್ಲ. ನೀವು ಎಷ್ಟು ಸ್ಟ್ರೈನಿಯಸ್ ಆಗಿ ತುಂಬ ಟೆನ್ಷನ್ ಮಾಡಿಕೊಂಡು ಓಡಾಡಿಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಹಸಿವು ನಿದ್ದೆ ಪರ್ವ ಇಲ್ದೇ ದುಡಿತಾ ಇದ್ದರೆ, ಅದೇ ಶಂಕರರು ಇನ್ನೊಂದು ಕಡೆ ಕೇಳ್ತಾರೆ, ತತಕ್ಕಿಂ ತತಕ್ಕಿಂ ತತಕ್ಕಿಂ, ಇಷ್ಟೆಲ್ಲ ಮಾಡ್ತೀಯಲ್ಲಪ್ಪ ಯಾತಕ್ಕೋಸ್ಕರ ಅಂತ ಕೇಳ್ತಾರೆ ಅವರು. ಉತ್ತರ ಇಲ್ಲ ನಮ್ಮಲ್ಲಿ. ನಾನೆಲ್ಲ ಹೆಂಡತಿ ಮಕ್ಕಳು ಸಂಸಾರದ ಸಲುವಾಗಿ ಮಾಡ್ತೀನಿ ಅಂತ ಹೇಳಿದ್ರು ಸಹಿತ ಅವ್ರ್ಯಾರು ಅದನ್ನು ಹೇಳಿಲ್ಲ ನಮಗೆ. ನಮಗೆ ನಾವೇನೆ ಅದನ್ನು ದುಗುಡದಲ್ಲಿ ಆವೇಶದಲ್ಲಿ ಬಿದ್ದುಕೊಂಡು ನಮ್ಮ ಜೀವನವನ್ನು ಕ್ಲಿಷ್ಟಕರವನ್ನಾಗಿ ಮಾಡಿಕೊಂಡಿದ್ದೇವೆ. ನಾವು the life has become complicated, full of tension, anxiety, stress. So ಈ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಗಪ್ಪ ಮಾಡಬೇಕಂತಂದರೆ, ನಾವು ಈ ಆತುರತೆಯನ್ನು, ಆತಂಕಗಳನ್ನು ನಿಧಾನವಾಗಿ ಬದಿಗಿಟ್ಟು ನಿಧಾನವಾಗಿ ಜೀವನವನ್ನು ನಡೆಸುವಂತಹದ್ದನ್ನು ಪ್ರಾಕ್ಟೀಸ್ ಮಾಡಬೇಕು. ಸೊ that relaxation technique ಏನಪ್ಪ ಅಂತಂದರೆ ಮೆಡಿಟೇಷನ್. ಸೊ ಪ್ರಾಣಾಯಾಮವನ್ನು ದೀರ್ಘವಾಗಿ ಸರಿಯಾಗಿ ಮಾಡಿದರೆ ಧ್ಯಾನ ಸ್ಥಿತಿಯ ಅನುಭವ ಆಗುತ್ತೆ. ಮಾಡಿದಿರಲ್ಲ? ಸೊ ಗುರುಗಳು ಏನು ಹೇಳಿದ್ದಾರೆ, ಪ್ರಾಣಾಯಾಮ ದೀರ್ಘವಾಗಿ ಮಾಡೋದ್ರಿಂದ ಆ ಪ್ರಾಣಮಯ ಕೋಶ ನಮ್ಮ ಮನೋಮಯ ಕೋಶಕ್ಕೆ ಲಿಂಕ್ ಆಗಿರ್ತದೆ. ಪ್ರಾಣ ನಿಧಾನವಾಗಿ ಚಲನೆ ಆಗ್ತಾ ಇದ್ದರೆ ಮನಸ್ಸು ನಿಧಾನವಾಗಿ ಚಲಿಸ್ತದೆ. ಧ್ಯಾನದಲ್ಲಿ ಆ ಮನಸ್ಸಿನ ನಿಧಾನವಾಗಿ ಚಲಿಸುವುದನ್ನು ನಾವು ಅವಲೋಕನ ಮಾಡಿ ಆ ಮನಸ್ಸನ್ನು ಡೀಪ್ ಲೆವೆಲ್ ಆಫ್ ರಿಲ್ಯಾಕ್ಸೇಷನ್ ತೊಗೊಂಡು ಹೋಗ್ತೀವಿ. ಕರೆಕ್ಟಾ? ಸೊ ಪ್ರಾಣಾಯಾಮದ ನೆಕ್ಸ್ಟ್ ಸಾಧನ ಯಾವುದಪ್ಪ ಅಂತಂದರೆ ಧ್ಯಾನ.
ಆ ಧ್ಯಾನದಲ್ಲಿ ನಾವು ನಿಧಾನತೆಯನ್ನು ಪ್ರಾಕ್ಟೀಸ್ ಮಾಡಿದಾಗ ಅಲ್ಲಿ ನಮಗೆ ಸಮಾಧಾನ ನಮಗೆ ಲಭಿಸ್ತದೆ. ಅದಕ್ಕೆ ನಿಧಾನವೇ ಪ್ರಧಾನವು ಅಂತ ಹೇಳಿದ್ರು. ಸೊ ಧ್ಯಾನ ಸ್ಥಿತಿಯಿಂದ ನಾವು ಸಮಾಧಾನ ಪಡ್ಕೊಳ್ತೇವೆ. ಜೀವನದಲ್ಲಿ ಅತಿ ಶ್ರೇಷ್ಠವಾದಂತಹ ಸಂಪತ್ತು ಯಾವುದಪ್ಪ ಅಂತಂದರೆ ಯಾವುದು? ದುಡ್ಡು, ಆಸ್ತಿ ಇದೆಲ್ಲ, ನಿಮ್ಮ ಮನಸ್ಸಿನ ಸಮಾಧಾನ. So how much relaxed and peaceful you are is very important rather than how much wealth you have. ಅದಕ್ಕೆ wealth is not important, health is very important. Health ಅಂದರೆ mental health. So if you want to be healthy mentally, regular practice of meditation is required. ಆ ಧ್ಯಾನವನ್ನು ಪ್ರತಿನಿತ್ಯ ನಿರಂತರವಾಗಿ <clears throat> ಮಾಡ್ತಾಯಿದ್ರೆ ನಮ್ಮ ಮೆಟಬಾಲಿಸಮ್ ಕಮ್ಮಿ ಆಗ್ತಾ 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 ನಾವು ವಿಶ್ರಾಂತಿ ಪಡೆಯುವಂತಹ ಒಂದು ಲೆವೆಲ್ ಆಫ್ ರಿಲ್ಯಾಕ್ಸೇಷನ್ ಡೀಪಾಗಿ ಜಾಸ್ತಿ ಆಗ್ತಾ ಬರ್ತದೆ. ಸೊ ನೀವೆಷ್ಟು ರಿಲ್ಯಾಕ್ಸ್ಡ್ ಆಗಿರ್ತೀರಲ್ಲ ಅಷ್ಟು ಆರೋಗ್ಯವಂತರಾಗಿರ್ತೇವೆ ಮತ್ತು ಆಯುಷ್ಯವಂತರಾಗ್ತವೆ. ಕರೆಕ್ಟಾ? ಸೊ ಆರೋಗ್ಯ, ಐಶ್ವರ್ಯ, ಸಮಾಧಾನ ಅಟ್ ಎ ಸ್ಟ್ರೋಕ್ ನಮಗೆ ಸಿಗಬೇಕು ಅಂತಂದರೆ ನಾವು ಪ್ರಾಣಾಯಾಮ ಮತ್ತು ಧ್ಯಾನವನ್ನು ಯೋಗ್ಯ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು ಅಲ್ಲ ಮಾಡಲಿ.